ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಈಗ ರಜಾ ಇರೋದ್ರಿಂದ ಮಕ್ಕಳೆಲ್ಲ ಮನೇಲಿರ್ತಾರೆ. ಮಕ್ಕಳು ಮನೇಲಿದ್ದರೆ ಗೊತ್ತಲ್ಲ, ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು ಸಂಜೆ ಟೈಮಲ್ಲಿ. ಹಾಗಾಗಿ ಪ್ರತಿದಿನವೂ ಏನಾದರೂ ಮಾಡಿಕೊಡ್ತಿದ್ವಿ. ಇವತ್ತು ಪಿಜ್ಜಾನ ತರಿಸಿದ್ದೀನಿ. ನಮಗೆ ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತೇಳಿ ರೆಡ್ ಚಿಲ್ಲಿ ತರಿಸಿದ್ವಿ. ಹಾಗೆ ಮಕ್ಕಳಿಗೆ ಕಾರ್ನ್ ಮತ್ತು ಆನಿಯನ್ ಪಿಜ್ಜಾನ ತರಿಸ್ಕೊಟ್ಟಿದ್ದೀವಿ. ಮಕ್ಕಳನ್ನ ಹೇಗೆ ಇಟ್ಕೊಳ್ಳೋದು ಅನ್ನೋದೇ ರಜದಲ್ಲಿ ಒಂದು ಪೇರೆಂಟ್ಸ್ಗೆ ತಲೆನೋವು. ಹಾಗೆ ಕಲಿಸೋದು ಕೂಡ ಮಕ್ಕಳಿಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಹೇಳ್ಕೊಡೋಕ್ಕೆ ಇವತ್ತು ಟ್ರೈ ಮಾಡಿದ್ದೀನಿ. ಅಂದರೆ ಟೇಬಲ್ಸ್ನ ಮಾಮೂಲಿಯಾಗಿ ಹೇಳೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಎಲ್ಲ ಹೇಳಿ ಅಂತ ಹೇಳಿದೆ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ನಮ್ಮ ಮಕ್ಕಳು, ನೀವು ನೋಡ್ತಾ ಹೋಗಿ.
Seventy-two, twelve sevens are eighty-four, twelve nines are twelve eight, twelve eight are ninety-six, twelve uh, nines are one hundred and eight, twelve tens are one twenty.
Twelve eight Jha ಸ eight ಝಾ nine
One, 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 two, three,
ನಗಬಾರ್ದು. ಹಾಂ,
one, two, three, one, four, four, one, four, five,
stop laughing.
one, two, three,
ಹಾಂ,
one, two, seven, one, eight, one, nine, one,
ಹಾಗೆ ಟೇಬಲ್ಸ್ ಹೇಳಿ ಅಂದರೆ ಮಕ್ಳಿಗೆ ಬೋರ್ ಆಗ್ಬೋದು. ಅದರಲ್ಲೇ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಥರ ಬೇರೆ ರೀತಿಯಲ್ಲಿ ನಾವು ತೋರಿಸಿ ಹೇಳಿದರೆ ಮಕ್ಕಳಿಗೆ ಒಂದು ಬೇರೆ ರೀತಿ ಅಂತ ಅನಿಸುತ್ತೆ. ದಿನಾಲೂ ಹೊಸ ಹೊಸದನ್ನು ಮಕ್ಕಳು ಹುಡುಕ್ತಾ ಇರ್ತವೆ. ಹಾಗೆ ನೆಕ್ಸ್ಟ್ ಡೇ ನಾವೊಂದು ಮದುವೆ ಫಂಕ್ಷನ್ ಕೂಡ ಹೋಗಿದ್ವಿ. ಆ ಮದುವೆನ ನೀವು ಕೂಡ ನೋಡ್ತಾ ಹೋಗಿ.
ಓಂ ಕನ್ಯಾಂ ಕನಕಸಮತನಾಂ ಕನಕಾಭರಣೈರುತ.
ಮದುವೆ ಇದ್ದಿದ್ದು ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕು, ಹಾಗೆ ಮಕ್ರಿನಲ್ಲಿ ಮದುವೆ ಇದ್ದಿದ್ದು. ಮಕ್ರಿ ಅಂತಕ್ಕಂಥ ಗ್ರಾಮದಲ್ಲಿ ಮದುವೆ ನಡೆದಿದ್ದು. ಮದುವೆ ನಮ್ಮ ಮಾವನ ತಂಗಿಯ ಮೈದ್ನನ ಮಗಂದು ಇದು ಮದುವೆ ಇದ್ದಿದ್ದು. ಹಾಗೆ ಅವತ್ತು ನಾವು ಎರಡು ಮದುವೆನ ಅಟೆಂಡ್ ಮಾಡಬೇಕಾಗಿತ್ತು. ಇಲ್ಲಿ ನಾವು ಫಸ್ಟ್ ಮದುವೆ ಅಂದರೆ ಮುಹೂರ್ತನ ಇಲ್ಲಿ ಮುಗಿಸ್ಕೊಂಡು ಬೆಳಿಗ್ಗೆ ದಾವಣಗೆರೆ ಬಿಟ್ಟು ಈ ಒಂದು ಮಕರಿಗೆ ಬರೋ ಅಷ್ಟರಲ್ಲಿ ನಾವು ಟೂ ಅವರ್ಸ್ ಬೇಕು. ಇಲ್ಲಿ ಮುಹೂರ್ತನ ಮುಗಿಸ್ಕೊಂಡು ನಾವು ಇನ್ನೊಂದು ಮದುವೆ ಕೂಡ ಹೋಗಬೇಕಾಗಿತ್ತು. ಅಲ್ಲೇ ಕೆಲವೊಂದಷ್ಟು ಫೋಟೋಗಳನ್ನ ನಾವು ತೆಗೆಸ್ಕೊಂಡ್ವಿ. ಮದುವೆ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಮನೆ ಒಳಗೇನೆ ಮದುವೆ ಮಾಡಿಕೊಟ್ರು. ಹಿಂದೆಲ್ಲ ಹಾಗೇನೆ ಮನೆ ಮುಂದೆ ಮನೆ ಒಳಗಡೆ ಹಳ್ಳಿಗಳಲ್ಲೆಲ್ಲ ಮದುವೆ ಮಾಡ್ತಿದ್ರು. ಈಗಲೂ ಕೂಡ ಇದೆ. ತುಂಬ ಮನೆ ಚಿಕ್ಕದಾಗಿತ್ತು ಅಂದಾಗ ಮಾತ್ರ ಚೌಟ್ರಿಗಳಲ್ಲಿ ಮಾಡೋವಂಥದ್ದು. ಹಾಗೆ ನಾವು ಇನ್ನೊಂದು ಮದುವೆ ಕೂಡ ಅಟೆಂಡ್ ಮಾಡಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ನಮ್ಮ ಅತ್ತೆಯ ತಂಗಿಯ ಮೈದ್ನನ ಮಗನ ಮದುವೆ ಇದು. ಇದು ಬಂದು ವೀರಾಪುರ ಅಂತ ಹೇಳ್ಬಿಟ್ಟು ಮಾಸೂರ್ ಹತ್ರ, ರಟ್ಟೆಹಳ್ಳಿಯಿಂದ ಮುಂದೆ ಮಾಸೂರ್ ಅಂತ ಬರುತ್ತೆ, ಅಲ್ಲೇ ಚೌಟ್ರಿನಲ್ಲಿ ಇದ್ದಿದ್ದು ಈ ಒಂದು ಮದುವೆ. ಹಾಗೆ ನಮ್ಮ ಪುಟಾಣಿ ಕೂಡ ಕೆಲವೊಂದಷ್ಟು ಫೋಟೋಗಳನ್ನ ಅಲ್ಲಿ ತೆಗೆಸ್ಕೊಂಡ್ಲು. ಚೌಟ್ರಿ ಮಾತ್ರ ಹೊಸ ಚೌಟ್ರಿ, ತುಂಬ ಚೆನ್ನಾಗಿತ್ತು. ಬಿ ಸಿ ಪಾಟೀಲ್ ಅವರ ಕ್ಷೇತ್ರದಲ್ಲಿ ಬರುವಂಥದ್ದು, ಅವ್ರದ್ದೇ ಅಂತ ಕೇಳಲ್ಪಟ್ವಿ. ಹಾಗೆ ಮದುವೆ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಬರೀ ಮದುವೆಗಳನ್ನೇ ಅಟೆಂಡ್ ಮಾಡೋದಾಗ್ಬಿಟ್ಟಿದೆ. ಹಾಗೆ ಮದುವೆ ಫಂಕ್ಷನ್ಗಳೆಲ್ಲ ಮುಗಿಸ್ಕೊಂಡು ನಾವು ಕೂಡ ಕೆಲವೊಂದಷ್ಟು ಫೋಟೋಗಳನ್ನ ತೆಗೆಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಮೆಲ್ಲರ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. Thank you for watching my channel. ಹೊಸದಾಗಿ ಯಾರ್ಯಾರು ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.